ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವಿವತ್ತು ಬಂದಿದ್ದೀವಿ ಸಿಗಂದೂರು ಚೌಡೇಶ್ವರಿಗೆ ಅಂತ ಅಂದ್ಬಿಟ್ಟು. ಇನ್ನು ಸಿಗಂದೂರು ಚೌಡೇಶ್ವರಿಗೆ ಹೋಗಿಲ್ಲ, ಸಾಗರದಲ್ಲೇ ಇದ್ದೀವಿ. ಈಗ ಹೋಗ್ಬೇಕು ಇಲ್ಲಿ.
ಬಂದಾಗ ಅಲ್ಲೇ ನೈಟ್ ಆಗಿತ್ತು, ಅದಕ್ಕೋಸ್ಕರ ರೂಮ್ ಮಾಡಿದ್ವಿ. ರೂಮಿಂದ ಇವಾಗೆಲ್ಲ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲೇನೋ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ನೋಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಾನು ಇದ್ದಿದ್ದ ರೂಮ್ನ ತೋರ್ಸೋಕ್ಕಾಗಲಿಲ್ಲ. ರೆಡಿ ಆಗಿಬಿಟ್ಟು ನಾವು ಬಸ್ ಸ್ಟ್ಯಾಂಡ್ ಕಡೆಗೆ ಹೋದ್ವಿ. ಬಸ್ ಸ್ಟ್ಯಾಂಡಲ್ಲಿ ಫುಲ್ಲು ರಶ್ ಆಗಿಬಿಟ್ಟಿತ್ತು ಬಸ್ ಅಂತೂ. ಅಲ್ಲೇ TT ಅವರಿದ್ದರು, ಅವರು ಬಾಡಿಗೆ ಹೊಡಿತಾಯಿದ್ರು. ಬಂದ್ಬಿಟ್ಟು ಎಲ್ಲರ ಹತ್ರನೂ ಕೇಳ್ತಾಯಿದ್ರು, ಹಿಂಗೆ 8 place ತೋರಿಸ್ತೀವಿ, 400 ರುಪೀಸ್ ತೊಗೊತೀವಿ, ಬರ್ತೀರಾ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕೇಳ್ತಿದ್ರು. ಅವಾಗ ನಾವಿದ್ದು 8 ಪ್ಲೇಸ್ ತೋರಿಸ್ತಾರಲ್ವ ಅಂತ ಅಂದ್ಬಿಟ್ಟು ನಾವು TTಲೇ ಹೋಗೋಕ್ಕೆ ರೆಡಿ ಆದ್ವಿ. ಮತ್ತು ರೂಮ್ ಹತ್ರ ಬಂದುಬಿಟ್ಟು ಲಗೇಜ್ ಎಲ್ಲ ತೊಗೊಂಡು ಆಮೇಲೆ TT ಕಡೆಗೆ ಹೋದೆ ನಾನು. ಈಗ TTಲಿ ಹೋಗ್ತಾ ಇದ್ದೀವಿ, ಅವರು ಪ್ಲೇಸ್ ಹತ್ರ ಕರ್ಕೊಂಡು ಹೋಗ್ತಾರಂತೆ. ಹೋಗೋಣ ಬನ್ನಿ. ಇವಾಗ ನಾನು ನಿಮ್ಮ ಜೊತೆನೂ ಎಲ್ಲ ಶೇರ್ ಮಾಡ್ತೀನಿ ಏನೇನು ಪ್ಲೇಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಾವು ಒಟ್ಟು 5 ಜನ ಹೋಗಿದ್ವಿ. ನಾನು ಮತ್ತು ನಮ್ಮ ಅತ್ತೆ ಮಾವ ಮತ್ತು ನಮ್ಮ ಅಮ್ಮನ ತಂಗಿ ಆಗಬೇಕು, ಅಂದರೆ ನಮ್ಮ ಆಂಟಿ, ಮತ್ತು ಅವ್ರ ಮಕ್ಕಳು ಇಬ್ಬರು ಬಂದಿದ್ದರು. ಇಷ್ಟು ಜನ ಹೋಗಿದ್ವಿ. TT full ಖಾಲಿನೇ ಇತ್ತು. ಮುಂದೆಗಡೆ ಅವರು ಲೇಡೀಸ್ನೆಲ್ಲ ಕರ್ಕೊಂಡೋಗಿ ಅಲ್ಲೇ ಒಂದ್ಸರಿ ಬಿಟ್ಟು ಬಂದಿದ್ರಂತವರು. ಈಗ ಇನ್ನೂ 4 ಜನಕ್ಕೆ ಸೀಟ್ ಖಾಲಿ ಇತ್ತು ಅಂತ ಅಂದ್ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಳೆ ಬೇರೆ ಬರ್ತಾಯಿತ್ತು, ಅದರಲ್ಲಿ ಏನಾರು ನಾವು ಬಸ್ಸಿಗೆ ಹೋಗ್ಬಿಟ್ಟಿದ್ರೆ ಓಡಾಡೋಕ್ಕಂತೂ ಆಗ್ತಿರ್ಲಿಲ್ಲ ಎಲ್ಲೂ. ಹೊರಗಡೆ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಗೊತ್ತಾ ನೇಚರ್. ಇಲ್ಲಂತೂ ತುಂಬ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಆಮೇಲೆ ಶ್ರೀಧರ ಮಠ ಅಂತ ಅಂದ್ಬಿಟ್ಟು ಅಲ್ಲಿಗೊಂದು ದೇವಸ್ಥಾನ ಕರ್ಕೊಬಂದರು. ಇದನ್ನು ನಾವು ಯಾವತ್ತೂ ನೋಡಿರಲಿಲ್ಲ. ಅಂದರೆ ಬರ್ತಿದ್ವಿ ನಾವು ಕಾರಲ್ಲೆಲ್ಲ ಬಂದಾಗ, ಈ ಪ್ಲೇಸಿಗೆಲ್ಲ ಎಲ್ಲೂ ಹೋಗಿರಲಿಲ್ಲ ನಾವು. ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು. ಒಂದು ಸ್ವಲ್ಪ ಚೆನ್ನಾಗಿತ್ತು ನೋಡೋದಕ್ಕೆ, ಒಂಥರ ಗ್ರೀನರಿ ಗ್ರೀನರಿ ಆಗಿದೆ, ನೋಡೋಕ್ಕಂತೂ ಖುಷಿ ಆಗುತ್ತೆ. ಒಂಥರ ಮನಸ್ಸಿಗೆ ಹೆಂಗೆ ಅನ್ಸುತ್ತೆ ಅಂದರೆ ಇಲ್ಲೇ ಎಲ್ಲರೂ ಇದ್ಬಿಡೋಣ ಅನ್ಸುತ್ತೆ. ನನಗಂತೂ ಅದೇ ಥರನೇ ಫೀಲು. ನನ್ನ ಥರನೇ ಇನ್ನೂ ಯಾರ್ಯಾರು ಇರ್ತಾರೆ ಅಂದ್ಕೊಂಡಿರ್ತೀನಿ, ಇಲ್ಲ ನನಗೆ ಹಿಂಗೇನಾ ಅಂತ ಗೊತ್ತಿಲ್ಲ.
ಅಲ್ಲೊಂದಷ್ಟು ಜನ ಇದ್ದಾರೆ ಕಣಮ್ಮ.
ನೋಡೋಕೆ ಮಾತ್ರ ಚೆನ್ನಾಗಿತ್ತು ಮಠ. ಆಮೇಲೆ ತಿರ್ಗಾ ಇಲ್ಲಿ ತೀರ್ಥ ಸ್ನಾನನೂ ಮಾಡ್ಬೋದು ಅಂತಂದಿದ್ರು. ನಾವು ಅಲ್ಲೇ ರೂಮಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಬಂದಿದ್ವಲ್ಲ, ಅದಕ್ಕೆ ಮಾಡೋಕ್ಕೋಗಿ ಒಂದು ಸ್ವಲ್ಪ ತೀರ್ಥ ಹಾಕ್ಕೊಂಡು ಹೋದ್ವಿ ನಾವು ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಣ. ಅದು ಮೆಟ್ಲು ಬೇರೆ ಹತ್ತಬೇಕು, ತುಂಬ ಮೆಟ್ಲಿತ್ತು. ಅದಕ್ಕೆ ತೀರ್ಥ ಸ್ನಾನ ಫಸ್ಟು ಮಾಡೋರೆಲ್ಲ ಮಾಡ್ತಾಯಿದ್ರು. ನಾವು ಒಂಚೂರು ತೀರ್ಥ ಹಾಕ್ಕೊಂಡು ಬಂದ್ವಿ ಅಷ್ಟೇ. ಅದಲ್ಲದೆ ಅಲ್ಲೆಲ್ಲ ವೀಡಿಯೋಸ್ ಏನು ಮಾಡೋಂಗೂ ಇರಲಿಲ್ಲ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀವಿ ಅಷ್ಟೇ. ನಾವು ವೀಡಿಯೋಸೇ ಮಾಡ್ತಾ ಇರಲಿಲ್ಲ ಯಾರನ್ನು. ಅಲ್ಲಿದ್ದ ಸೆಕ್ಯೂರಿಟಿಗಳೆಲ್ಲ ಬೈತಿರು, ವೀಡಿಯೋ ಮಾಡಬೇಡ್ರಿ ಅಂತ ಅಂದ್ಬಿಟ್ಟು ಬೇರೆ ಹೇಳ್ತಾಯಿದ್ರು ಅವರು. ದೇವಸ್ಥಾನ ಮೇಲಿದೆ, ಅದಕ್ಕೆ ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದೀವಿ. ಇದು ಯಾವುದೋ ಶ್ರೀಧರ ಗುರುಜಿ ಅವ್ರದ್ದು ಅಂತ ನಾವು ನೋಡಿದ, ಇದು ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಗೆ ಬರ್ತಿರ್ಬೇಕಾದ್ರೆ ಇಲ್ಲೊಂದು ಕೆರೆ ಥರ ನೋಡ್ತಾ, ಕೆರೆ ತುಂಬ ಫುಲ್ಲು ತಾವರೆ ಹೂವನೇ ಇದೆ. ಒಂಚೂರು ಎಲ್ಲೂ ನೀರು ಕಾಣಲ್ಲ ಅನ್ಸುತ್ತೆ. ಹೂವು ಅಂತೂ ತುಂಬ ಅರಳಿದೆ, ಅದು ವಿಡಿಯೋದಲ್ಲಿ ಕಾಣಿಸಿಲ್ಲ ಅಷ್ಟೇ, ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಮತ್ತು ನೆಕ್ಸ್ಟು ಇಕ್ಕೇರಿ ಅನ್ನೋ ಊರಿಗೆ ಕರ್ಕೊಬಂದರು. ಇಲ್ಲಿ ನೋಡೋಕ್ಕೆ ಹಳೆ ಕಾಲದ ದೇವಸ್ಥಾನ ಐತೆ, ನೋಡೋಕ್ಕೆ ಸಖತ್ತಾಗಿದೆ. ಇಲ್ಲಿ ಯಾರಾದ್ರು ಫೋಟೋ ಶೂಟ್ ಮಾಡ್ಸೋಂಗಿದ್ರು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಳೆ ಕಾಲದ ಕೆತ್ತನೆ ಎಲ್ಲ ಸೂಪರಾಗಿದೆ. ಇಲ್ಲೊಂದು ನಂದಿ ಕೂಡ ಇತ್ತು.
ಒಳಗೆ ಹೋಗ್ಬೇಕಾ?
ಇಲ್ಲೆಲ್ಲ ಲೇಡೀಸ್ ಇದ್ದಾರಲ್ಲ ಅವರು, ನಾವು ಹತ್ತಿದ ಟಿಟಿಲೇ ಬಂದಿದ್ದು ಅವರು ನಾನು. ಹಿಂದೆ ಎಲ್ಲ ನೋಡ್ತಾ ಇರ್ಬೋದು, ಏನು ಸಖತ್ತಾಗಿದೆ ಗೊತ್ತಾ ದೇವಸ್ಥಾನ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ಸಿಗಂದೂರಿಗೆ ಬಂದವರು ಯಾರು ಮಿಸ್ ಮಾಡ್ಕೋಬೇಡಿ. ಇದು ಇಕ್ಕೇರಿ ಅನ್ನೋ ಊರಂತೆ. ಇಲ್ಲಿ ಅಮೋಘೇಶ್ವರ ಅನ್ನೋ ದೇವಸ್ಥಾನ ಇರೋದು, ತುಂಬ ಚೆನ್ನಾಗಿದೆ. ಈಗ ಸಿಗಂದೂರಿಗೆ ಬಂದ್ವಿ ನಾವು. ಸಿಗಂದೂರು ಅಂತಂದು ದೇವಸ್ಥಾನ ಹತ್ರ ಬಂದಿಲ್ಲ, ಇನ್ನು ಲಾಂಚಿಗೆ ಬಂದ್ವಿ. ಲಾಂಚಿಗೆ ಬಂದಾಗ ಅಲ್ಲೇ 10:30 ಆಗಿತ್ತು ಟೈಮು. ಅದೇ ಒಂದು ಎರಡು ಪ್ಲೇಸ್ ತೋರಿಸ್ಕೊಂಡು ಬಂದಿದ್ರು ಅಲ್ಲೇ ಅವರು. ಈಗ ಲಾಂಚಿಗೆ ಹೋಗೋಕ್ಕೆ ಅಂತಂದ್ಬಿಟ್ಟು ಕಾಯ್ತೀವಿ. ತುಂಬ ಕ್ಯೂವಿತ್ತು ಲಾಂಚಿಗೆ ಹೋಗೋಕ್ಕೆ. ಇವರು ಅಲ್ಲೇ ಲೋಕಲ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬೇಗ ಬೇಗ ಬಿಡ್ತಾರೆ. ಯಾರು ಹೊಸ್ದಾಗಿ ಹೋಗಿರೋದು ಸಹ ಹೋಗ್ಬೋದು, ತುಂಬ ಕಂಫರ್ಟಬಲಾಗೇ ಇತ್ತು. ಈಗ ಕರ್ಕೊಂಡು ಹೋಗಿದ್ದಾರೆ ಲಾಂಚಲ್ಲಿ ಹೋಗೋಕ್ಕೆ ಅಂತಂದ್ಬಿಟ್ಟು. ಲಾಂಚಲ್ಲಿ ನೀರೆಲ್ಲ ಕಮ್ಮಿ ಇತ್ತು ನದೀಲಿ, ಅಷ್ಟೊಂದು ನೀರಿಲ್ಲ. ಮಳೆ ಸಹ ಬಂದರೂ ಇಲ್ಲಿ ನೀರು ಕಮ್ಮಿ ಇದೆ.
ಏನು?
ಇದೆ ಇದೆ ಹಿಡ್ಕೊಳ ತಂದೆ, ನಮಿಗೂ ಕಳ್ಸು. ಅಲ್ಲ, ಬೇಗ ನಿನ್ ಫೋನ್ಗೆ ಅಪ್ಪಂಗೆ ಫೋನ್ ಮಾಡಿ ತೋರ್ಸು.
ತಗ.
ನಾವು ಫೋಟೋ ತಕೊಳ.
ಹೆಂಗಾಗೈತೆ ಕೂದಲೆಲ್ಲ ನೋಡು, ಗಾಳಿ ಗಾಳಿ. ಹ್ಞೂ.
ಹೊರಗಡೆ ವಿಡಿಯೋಸ್ ಎಲ್ಲ ಅಲೋ ಇಲ್ಲ, ಅದಕ್ಕೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹೊರಗಡೆ ಬಂದು ವಿಡಿಯೋ ಮಾಡ್ತಾಯಿದ್ವಿ. ಈಗ ಹೊರಟ್ವಿ ದೇವಸ್ಥಾನದಿಂದ. ಬೇರೆ ಕಡೆ ಎಲ್ಲೋ ಕರ್ಕೊಂಡು ಹೋಗ್ತೀವಿ ಅಂತಂದರು ಅವ್ರು. ಬೇಗ ಬೇಗ ಬರ್ರಿ, ಊಟ ಮಾಡೋಕೆ ಹೋಗ್ಬಿಡ್ರಿ ಅಂತ ಹೇಳಿದರು. ನಾವು ಅಲ್ಲಿ ಊಟನೂ ಸಹ ಮಾಡಲಿಲ್ಲ. ಈಗ ಹೊರಡ್ತಾ ಇದ್ದೀವಿ. ಈಗ ಒಡನ್ಬೈಲ್ ದೇವಸ್ಥಾನ ಕರ್ಕೊ ಒಂದ್ಸಲ ಆಲ್ರೆಡಿ ಬಂದು ಹೋಗಿದ್ವಿ ನಾವು. ತುಂಬ ಶಕ್ತಿಶಾಲಿ ದೇವರು ಅಂತಲೇ ಹೇಳ್ಬೋದು. ನಾವು ಬರೋಷ್ಟೊತ್ತಿಗೆ ಅಲ್ಲೇ ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗಿತ್ತು. ಇನ್ನು ಓಪನ್ ಆಗೋದೇ 3 ಗಂಟೆಗೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಊಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಇದು ದೇವಸ್ಥಾನ ಸುತ್ತಮುತ್ತಲು ಆವರಣ ಇದು. ನೋಡೋದಕ್ಕೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ದೇವರು ಕೂಡ ಅಷ್ಟೇ ಅಷ್ಟೇ ಪವಾಡ ಅಂತ ಹೇಳ್ಬೋದು. ಇಲ್ಲಿ ಬಂದರೆ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇಲ್ಲಿ ಒಂದು ಮುಕ್ತಿನಾಗಂದು ವಿಗ್ರಹ ಇತ್ತಲ್ಲ, ಅಲ್ಲಿಗೆ ಏನಾದ್ರು ನಾಗದೋಷ ಇರೋರು, ಏನಾದ್ರು ಒಂದು ಭವಿಷ್ಯದಲ್ಲಿ ಹೇಳಿರೋರು, ಅವ್ರಿಗೆ ಏನಾದ್ರು ಪೂಜೆ ಮಾಡೋಕ್ಕೆ ಹೇಳ್ತಾರೆ. ಅವ್ರು ಬೆಳಗ್ಗೆನೇ ಬರಬೇಕು, ಇಲ್ಲ ಅಂತಂದರೆ ಹಿಂದಿನ ದಿನವೇ ಬರಬೇಕು. ಇಲ್ಲಿ ಹಿಂದಿನ ದಿನ ಬಂದ್ಬಿಟ್ಟು ಇಲ್ಲಿ 108 ಪ್ರದಕ್ಷಿಣೆ ಹಾಕೋಕೆ ಹೇಳ್ತಾರೆ.
ಅಲ್ಲ.
ಆ ನಾಗದೋಷ ಎಲ್ಲ ಪರಿಹಾರ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ಜ್ಯೋತಿಷದವ್ರು ಹೇಳಿರ್ತಾರಲ್ಲ, ಆ ರೀತಿ ಪಾಲನೆ ಮಾಡ್ತಾರೆ. ಮತ್ತೇನಾದ್ರು ಕೆಲಸ ಆಗೋಕ್ಕೆ ಏನಾದ್ರು ಅಂದ್ಕೊಂಡಿರ್ತಾರೆ, ಹರಕೆ ಅಂದ್ಕೊಂಡಿರೋರು ಈ ಥರ ತುಲಾಭಾರ ಮಾಡಿಸ್ತಾರೆ. ತುಲಾಭಾರದ ಜೊತೆಗೆ ಬಳೆನೂ ತುಲಾಭಾರ ಮಾಡಿಸಿ ಕೊಡೋದು. ಇಲ್ಲ ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಇಟ್ಟಿದ್ರು ಅಂತಂದರೆ ತುಲಾಭಾರಕ್ಕೆ. ಇಲ್ಲೆಲ್ಲ ಕಚೇರಿ ತಗೋ ಬಳೆ, ಪ್ರಸಾದ, ಏನಾದ್ರು ಹರಕೆ ಹೊತ್ಕೊಂಡಿರೋರು ಇದ್ದರೆ ಅದಕ್ಕೆ ರಸೀದಿ ಹಾಕ್ಕೋಬೇಕಾಯ್ತಲ್ಲ, ಅದನ್ನು ಅಲ್ಲಿ ಕೊಡ್ತಾರೆ. ಮತ್ತು ನಾನು ಕೂಡ ಬಳೆಯಲ್ಲಿ ತೊಗೊಂಡೆ. ಇಲ್ಲಿ ಒಳಗಡೆ ಇರೋದು ಅಮ್ಮನವ್ರ ದೇವಸ್ಥಾನ, ಹೊಸ್ದಾಗಿ ಮಾಡಿರೋದು. ಮತ್ತು ಅಲ್ಲಿ ಕೆಳಗಡೆ ಇದೆ ಮೂಲ ದೇವ್ರ ದೇವಸ್ಥಾನ ಅಂತ ಇದೆ. ಇಲ್ಲಿ ಬಳೆ ಪದ್ಮಾವತಿ ಅಮ್ಮನವರು ನಿಲ್ಲಿಸಿರೋದು. ನಾನು ಬಳೆ ತೊಗೊಂಡು ಕೆಳಗಡೆ ಇರೋ ಮೂಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಕೊಡೋಣ ಅಂತ. ಅಲ್ಲಿ ಕೊಟ್ಟು ಬಂದಮೇಲೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನೋದು ಬರುತ್ತೆ. ಇವಾಗ ಏನೇನೋ ಒಂಥರ ನೆಗೆಟಿವ್ ಎನರ್ಜಿ ಬರ್ತಾ ಇರುತ್ತಲ್ಲ, ಅದೆಲ್ಲ ದೂರ ಆಗಿ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಯಾರಾದ್ರು ಹೋಗಿಲ್ಲ ಅಂದರೆ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ ಲೈಫಲ್ಲಿ. ದೇವಸ್ಥಾನ ಸುತ್ತಮುತ್ತಲು ಆವರಣ ಇದು. ನಾಲ್ಕು ದಿಕ್ಕಲ್ಲೂ ಕೂಡ ಕಾಣುತ್ತೆ ದೇವರು. ಮತ್ತು ಅದು ವಿಗ್ರಹವು ಸುತ್ತಲೂ ಹುತ್ತ ಬೆಳ್ಕೊಬಿಟ್ಟಿದೆ. ಆದರೂ ಎಷ್ಟಿದೆ ಹೈಟು ಅಷ್ಟಕ್ಕೂ ಅದು ಹುತ್ತ ಬೆಳೆದಿದೆ. ಅದರಲ್ಲೂ ದೇವ್ರಿಗೆ ಅಲಂಕಾರ ಮಾಡಿರೋದು ನೋಡಬೇಕು ನೀವು, ಏನು ಸಖತ್ತಾಗಿ ಕಾಣುತ್ತೆ ಗೊತ್ತಾ. ಇದು ಮೂಲ ವಿಗ್ರಹ ದೇವರಿಂದ ಇದು. ಇಲ್ಲಿ ಕಾಣಿಸ್ತಾ ಇರೋದು ಭೂತರಾಯ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ಇಲ್ಲಿ ಯಾರೇ ಏನೋ ಮಾಟ ಮಂತ್ರ ಮಾಡಿದ್ರು ಇಲ್ಲಿ ಬಂದು ಅಂದ್ಕೊಂಡು ನಾನು ಕುಂಬಳಕಾಯಿ ಕೊಡ್ತೀನಿ ಇಲ್ಲ ತ್ರಿಶೂಲ ಕೊಡ್ತೀನಿ ಅಂತ ಅಂದ್ಕೊಂಡ್ರೆ ಅದು ನಿವಾರಣೆ ಆಗಿರೋದೆಲ್ಲ ಇದೆಯಂತೆ. ಈ ಒಡನ್ಬೈಲು ದೇವಸ್ಥಾನಕ್ಕೆ ಇದೇ ಕಾವಲುಗಾರ ಅಂತಲೂ ಕೂಡ ಹೇಳ್ತಾರೆ. ಮತ್ತು ಅದಾಗ್ತಿದ್ದಂಗೆ ಇಲ್ಲಿ ಯಾವುದೋ ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಅಂತ ಇತ್ತು, ಅಲ್ಲಿ ಕರ್ಕೊಬಂದರು.
ನಿಧಾನ.
ಇಲ್ಲಿ ನೋಡಿದ್ರೆ ಎರಡು ಕಡೆಗೂ ಮುಖ ಇದೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಈ ದೇವಸ್ಥಾನನ. ಅದು ಎಲ್ಲೂ ಕೂಡ ನೋಡಿಲ್ಲ ನಾನು ಎರಡು ಕಡೆಗೂ ಮುಖ ಇರೋದು. ತುಂಬ ಚೆನ್ನಾಗಿತ್ತು. ಒಂದೇ ಥರ ಸೀರೆನೂ ಉಡ್ಸಿದ್ರು ಆ ದೇವಸ್ಥಾನಕ್ಕೆ. ಮತ್ತು ಅದಾದ ಜೋಗ್ ಫಾಲ್ಸಿಗೆ ಕರ್ಕೊಬಂದರು.
ಜೋಗ್ ಫಾಲ್ಸಲ್ಲಂತೂ ಫುಲ್ಲು ಹಿಮ ಬೀಳ್ತೈತೆ, ಮಳೆ ಜೊತೆಗೆ ಹಿಮ. ಆ ಹಿಮದಲ್ಲಿ ಹೋಗ್ತಾ ಇದ್ರಂತೂ ಸ್ವರ್ಗದಲ್ಲಿ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತಿತ್ತು. ಮತ್ತು ಆ ಹಿಮದಲ್ಲಿ ಏನೊಂದೇನು ಕಾಣ್ತಾ ಇರಲಿಲ್ಲ. ಒಂದ್ಸಲ ಹಿಮ ಬಂದು ಆ ಗಾಳಿ ಎಲ್ಲ ಹೋಗಿ ಆ ನೀರು ಕಾಣೋದು ಒಂಥರ ಎಷ್ಟು ಮನ್ಸಿಗೆ ಖುಷಿ ಆಗ್ತಿತ್ತು ಗೊತ್ತಾ? ಎಲ್ಲೋ ಒಂದು ಕಡೆ ಹೋಗಿ ನಿಂತ್ಕೊಂಡು ಅಲ್ಲೇ ನಿಂತ್ಬಿಡೋಣ ಅನ್ನೋಷ್ಟು ಖುಷಿ ಆಗ್ತಿತ್ತು. ಸಖತ್ತಾಗಿತ್ತು ಜೋಗ್ ಫಾಲ್ಸಲ್ಲಿ ನೋಡೋಕ್ಕೆ. ಅಂದರೆ ಕೆಳಗಡೆ ಕರ್ಕೊಂಡು ಹೋಗಿಲ್ಲ ಅವರು, ಒಂದು ಸ್ವಲ್ಪ ಮೇಲಿಂದನೇ ತೋರಿಸಿದ್ರು. ನೋಡ್ತಾ ಇರ್ಬೋದು ನೀವು, ಜಾಸ್ತಿ ನೀರು ಬೀಳ್ತಾ ಇಲ್ಲ, ಸ್ವಲ್ಪನೇ ನೀರು ಬೀಳ್ತಿರೋದು. ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ಇದಾಯಿತು. Thank you for watching.
ಛತ್ರಿ ತೆಗಿಯ ತಮ್ಮ.